ನೋಡು ಪುಣ್ಯ, ನೋಡು, ಇವರಿಬ್ರದೇನೆ ಈ ಕೆಲಸ. ನಮ್ಮ ಚಿಕ್ಕಪ್ಪ ಯಾವುದೇ ಆಗಲಿ ನೋಡಿ ಮಾಡಿ ಮಾತಾಡಬೇಕು ಅಂತ ಹೇಳಿದ್ರು. ಇವರಿಬ್ರದೇ ಈ ಕೆಲಸ. ಇವ್ರಿಗೆ ಹೇಳ್ಕೊಟ್ಬಿಟ್ಟು ಅವ್ರು ಕಳಿಸಿದ್ದಾರೆ. ಇವರಿಬ್ರು ಬಂದು ಯಾಕೆ ನಮ್ಮ ಹೋಟೆಲಿಗೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ ಅಂದರೆ ಇದಕ್ಕೇನೆ. ನೋಡು, ಇದೆಲ್ಲನ ಇವ್ರು ಮಾಡ್ತಾ ಇರೋದೇನೆ. ನೋಡು, ಉಪ್ಪು ಖಾರದ ಪುಡಿ ಎಲ್ಲ ತೊಗೊಂಬಂದು ಹಾಕ್ತಾ ಇದ್ದಾರೆ. ಅಯ್ಯೋ ಅಲ್ಲೋಡಲ್ಲಿ, ಅಯ್ಯೋ ಇದೇನಿದು ಹಿಂಗೆ ಹಾಕ್ತಾ ಇದ್ದಾರಲ್ಲ? ಹಾಂ, ಇದೇನಿದು? ನಡಿ ಪುಣ್ಯ, ಬೇಗ ಅವ್ರ ಹತ್ರ ಹೋಗೋಣ ನಡಿ. ನೋಡಲ್ಲಿ ಕ್ಯಾಮ್ರಾದಲ್ಲೆಲ್ಲ ಇದಾಗಿದೆ. ಹಾಂ, ಎಲ್ಲ ರೆಕಾರ್ಡ್ ಆಗಿದೆ, ಫೋನಲ್ಲೂ ಇದೆ, ಎಲ್ಲ ನಾ ಸಾಕ್ಷಿ ಸಮೇತ ಇವ್ರು ಎಂಥವ್ರು ಅನ್ನೋದು ಗೊತ್ತಾಗಿದೆ. ಇವ್ರಿಗೆ ಚೆನ್ನಾಗಿ ಹಿಡ್ಕೊಂಡು ಬಾರಿಸಿ ಆಚೆಗೆ ಹಾಕಬೇಕು, ಕೆಲಸದಿಂದ ತೆಗಿಬೇಕು ಇವ್ರನ್ನ. ಗೊತ್ತಾಯ್ತೇನೋ ಲವ ಏನಾದ್ರೂ?
ಹ್ಞೂ ಮಾವ, ನೋಡಿ ಇಲ್ಲಿ ಎಲ್ಲ ಇವ್ರದ್ದೆ. ಕ್ಯಾಮ್ರಾ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ ಇವರು. ಗೊತ್ತಾಗ್ದಿಲ್ದಂಗೆ ಕಾಣದೇ ಇರೋ ಥರ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿಸಿದ್ದಾರೆ. ಅಲ್ಲಿರೋದನ್ನ ಕ್ಯಾಮ್ರಾನ ಏನೋ ಅವನು ಮೆಕ್ಯಾನಿಕ್ ಮಾಡೋದ್ರಲ್ಲಿ ತುಂಬ ಫಾಸ್ಟ್ ಅಂತೆ, ಏನೋ ಮೆಕ್ಯಾನಿಕ್ ಮಾಡಿಬಿಟ್ಟಿದ್ದಾನೆ, ಅದು ಕಾಣಿಸ್ತಾ ಇಲ್ಲ. ಅದಕ್ಕೇನೆ ಈ ಕಡೆ ಇನ್ನೊಂದು ಕ್ಯಾಮ್ರಾ ಇವ್ರಿಗೆ ಗೊತ್ತಿಲ್ದಂಗೆ ಕಾಣಿಸ್ತಾ ಇರೋ ಥರ ಹಾಕ್ಸಿದ್ದಾರೆ. ನೋಡಿ ಏನು ಮಾಡ್ತಾ ಇದ್ದಾರೆ ತಾಯಿ ಮಗ ಇಬ್ರು. ಅವರಿಗೆ ನಾಲ್ಕು ತೀಡ್ಬಿಟ್ಟು ಯಾರು ಏನು ಹೇಳಿದ್ರು, ಇದು ಯಾರಿಂದ ಆಗ್ತೈತೆ, ಯಾರು ಹೇಳ್ಕೊಟ್ರು ಎಲ್ಲ ಕೇಳಿ ಅವ್ರನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕು ಮಾವ. ಹಿಂಗಾದ್ರೆ ಆಗಲ್ಲ ನೋಡಿ, ಎಂಥ ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟ್ ಅವ್ರನ್ನ ಕೆಲಸದಿಂದ ತೆಗ್ದಾಕಿ ಮಾವ, ಹಿಂಗಾದ್ರೆ ಆಗಲ್ಲ ನೋಡಿ. ನಾವು ಹೋಟ್ಲು ಬಾಕ್ಲಾಕ್ಬೇಕಾಗುತ್ತೆ. ಆ ರೀತಾನೇ ಹೇಳ್ಕೊಟ್ಟಿರೋದು ಅವ್ರಿಗೆ.
ಓ ಹೌದಾ? ಅವರು ಬೆಳಗ್ಗೆ ಕೇಳಿದ್ಕೆ ಏನಂದರು, ಅಯ್ಯಮ್ಮ ನನ್ನ ಕೆಲ್ಸಕ್ಕೆ ಕರೆದ್ಲು, ನಾವು ಕೆಲ್ಸಕ್ಕೆ ಹೋಗಿಲ್ಲ ಸರ್, ನೀವು ನಮಗೆ ಒಳ್ಳೆ ಕೆಲಸ ಕೊಟ್ಟಿದ್ದೀರಾ, ನೀವು ದೇವ್ರು ಅಂಥವ್ರು ಅಂಥವ್ರು ಇಂಥವ್ರು ಅಂತ ತುಂಬ ಮಾತಾಡಿದ್ರು. ನಾನು ಅದಕ್ಕೇನೆ ನೋಡಿ ಮಾಡಿ ಮಾತಾಡಬೇಕು, ಸುಮ್ಮನೆ ಮಾತಾಡಬಾರ್ದಲ್ಲ ಅಂತೇಳಿ ನಾನು ಸುಮ್ಮನಿದ್ದೆ. ಓ ಅವ್ರದ್ದೇನೋ ಅದೆಲ್ಲ ಕೆಲಸ, ಹಂಗಾದ್ರೆ ನಡೀರಿ ಹೋಗೋಣ. ಹೋಗ್ಬಿಟ್ಟು ಅವ್ರಿಗೆ ನಿಮ್ಮ ಕೆಲಸ ಎಲ್ಲ ನಡೀರಿ ಆಚೆಗೆ ಅಂತ ಹೇಳೋಣ. ನಾಲ್ಕು ತೀಳ್ಬಿಡ್ಬೇಕು. ಏನೆಲ್ಲ ಮಾಡಿದಾರೆ ಅದೆಲ್ಲನ ಕ್ಯಾಮ್ರಾದಾಗ ಇದಾಗಿತ್ತಲ್ಲ, ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು ಹಿಡ್ಕೊಡ್ಬೇಕಿಂತವ್ರಿಗೆಲ್ಲನ. ನಾನು ಅದಕ್ಕೆ ಇವತ್ತು ಕೆಲಸ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹೇಳಿ ನೋಡೋಣ ಕಂಡಿಡಿಯೋಣ ಅಂತಲೇ ಹೊರಟಿದ್ದು. ಆದರೆ ನೋಡಿ ನನ್ನ ಮಕ್ಕಳು ಎಂಥ ಕೆಲಸ ಮಾಡ್ತಾ ಇದ್ದಾರೆ, ತಾಯಿ ಮಗ ಇಬ್ಬರು ಬಂದು ಇಲ್ಲಿ ಸೇರ್ಕೊಂಡು.
ಆ ರೀತಾನೇ ಹೇಳ್ಕೊಟ್ಟು ಇವ್ರನ್ನ ಕಳ್ಸಿರೋದು. ಎಲ್ಲ ಎಂಥ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ತಾಯಿ ಮಗ ಇಬ್ರು. ನಡೀರಿ ಮಾವ ಹೋಗೋಣ, ನಡೀರಿ ಹೋಗೋಣ ಅಲ್ಲಿಗೆ.
ನಿಮಗೆ ಕೆಲಸ ಇಲ್ಲ ಹೋಗ್ತಾ ಇರ್ರಿ ಅಂತ ಹೇಳೋಣ. ಹಾಂ, ನಿಮ್ಮ ಮನೆಗೆ ಹೋಗ್ರಿ, ಇಲ್ಲಿ ನಿಮಗೆ ಕೆಲಸ ಇಲ್ಲ ಅಂತ ಹೇಳಬೇಕು.
ಸುಮ್ಮನೆ ಕಳಿಸ್ಬಾರ್ದು. ಸರಿಯಾಗಿ ಗ್ರಾಚಾರ ಬಿಡಿಸಿ ಕಳಿಸ್ಬೇಕು. ಏ ಪಾಪ, ಕ್ಯಾಮ್ರಾ ಏನಾನ ಅಲ್ಲಿ ಆಫ್ ಮಾಡಿದ್ಯಾ ತಾನೇ? ಮತ್ತೆ ಕ್ಯಾಮ್ರಾದಾಗ ಏನಾನ ಕಂಡಾತು.
ಓ, ನಾನು ಹೆಂಗೆ ಅಂತ ಗೊತ್ತಲ್ಲ, ನಕಾನಿಕ್ ಮೆಕ್ಯಾನಿಕ್ ಕರಿ ಅಂತ ಹೇಳಿ ನಾನು ಹೆಸರುವಾಸಿ ಆಗಿದ್ದೀನಿ. ಅದೆಲ್ಲ ನನಗೆ ನಕಾನಿಕ್ ಮೆಕ್ಯಾನಿಕ್ ಮಾಡೋದೇನು ದೊಡ್ಡದಾ? ಅಯ್ಯೋ ನೀನು, ನಾನು ಏನು ಬೇಕಾದ್ರೂ ಮಾಡ್ತೀನಿ ಬಿಡಮ್ಮ. ಆ ಕ್ಯಾಮ್ರದ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಆ ಕ್ಯಾಮ್ರಾ ನಾಳೆ ಕುಟ್ಟು ಬಿಚ್ಚಾಕಿದ್ದೀನಿ. ಸುಡಾದ ಒಂದು ಸ್ವಲ್ಪ ಎಣ್ಣೆ ತಗೊಂಡೋಗಿ ಅಲ್ಲಿಗೆ ಬಿಟ್ಬಿಟ್ಟಿದ್ದೀನಿ. ಅದಕ್ಕೂ ಬ್ಲರ್ ಬ್ಲರ್ ಕಾಮದ್ ಕಾಮದು ಇಲ್ಲ ಬಿಡು. ಕ್ಯಾಮ್ರದ ನೀನು ಏನೇ ಅಂದ್ರೂ ಕಾಣಿಸಲ್ಲ. ಒಂದು ಕ್ಯಾಮ್ರಾ ಆ ಕಡೆ ತಿರ್ಗೈತೆ, ಈ ಕಡೆದೇನು ಕಾಣಿಸಲ್ಲ. ಹಾಕು, ಇದು ಬೇರೆ ಇಲ್ಲಿ ಸಿಂಧಿ ಐತಲ್ಲ, ಸ್ವಲ್ಪ ಕಾಣಿಸಲ್ಲ. ಹಾಕು ಹಾಕು, ಹಾಕು, ಏನಾನ ತಂದು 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 ಹಾಕು. ಅಲ್ಲಿ ಕಸ ಕಡ್ಡಿ ಬಿದ್ದಿರೋದೆಲ್ಲ ತಗೊಂಬಂದು ತಗೊಂಬಂದು ಹಾಕು, ಹೇಳ್ತೀನಿ. ಆ ರೀತಾ ಅಕ್ಕ ಹೇಳ್ದಂಗೆ ಚೆನ್ನಾಗೆ ನಾವು ಮಾಡಿ ತೋರಿಸ್ಬೇಕು ಇವ್ರಿಗೆ ನಾವು ಹೆಂಗೆ ಅಂತ.
ಪಾಪ ಒಳ್ಳೆಯವ್ರು ಕಣ ಅವರು, ನಮಗೆ ಎಷ್ಟು ಸಹಾಯ ಮಾಡವ್ರೆ ಅಂತಾರೆ. ನಾವು ಮಾಡಲಿಲ್ಲ ಅಂತ ಅಂದರೆ ಮತ್ತೆ ನೀನು ಮಾಡಲಿಲ್ಲ ಅಂದರೆ ದೇವ್ರೊಪ್ಪಲ್ಲ ಕಣು. ಅವ್ರು ನಮಗೆ ಎಷ್ಟು ಸಹಾಯ ಮಾಡ್ಯಾವ್ರೆ, ಅವ್ರು ನಮಗೆ ಎಷ್ಟು ಆಗ್ಯಾವ್ರೆ ಅಂತ ಹೇಳಿ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡ್ದಲೇ ನಾವು ಸುಮ್ಮನಿರಬಾರ್ದು. ನಿಂಗೆ ಕಷ್ಟಾಗ ಆಗೋಗಿರೋರ್ನ ನೆನೆಸ್ಕೋಬೇಕು ಯಾವತ್ತೂ. ಹಾಕು ನೀನು ಯಾತನ ತಾಂಬಂದು ಉಪ್ಪು ಹಾಕ್ತಿ, ಒಂದು ಉಪ್ಪಿನ ಪಟ್ನ ಒಯ್ಯಿ.
ಒಯ್ದೀನಿ. ಆವಣ್ಣ ಭಟ್ರು ಅವರು ಬೇಜಾರಾಗಿ, ಏ ನಾವು ಹೆಂಗೆ ಮಾಡಿರು ಬರೀ ಉಪ್ಪು ಜಾಸ್ತಿ ಹಾಕಿದಿರ, ಹಂಗೆ ಮಾಡಿದಿರಿ ಹಿಂಗೆ ಮಾಡಿದಿರಾ ಅಂತೀರಾ ಅಂತಾರೆ. ಓನರ್ ಎಲ್ಲ ಸರಿ ಇಲ್ಲ, ನನಗೆ ಅಲ್ಲಿ ಇಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರು ಹತ್ಬಿಟ್ಟೈತೆ ಕಣೋ, ನಾನು ಊಟ ಮಾಡಿದ್ದು ಯಾರೋ ಜರಿದೇ ಇಲ್ಲ, ಇವ್ರು ನೋಡಿರಿ ಈ ಥರ ಜರಿತಾರೆ ಅಂತ ಹೇಳಿ ಆ ಅಣ್ಣನೂ ಆಲೇ ಬೇಜಾರಾಗ್ಬಿಟ್ಟೈತಿ. ಆ ಅಣ್ಣ ಇವತ್ತು ಇದ್ರು ಇತ್ತು, ಇಲ್ದಿದ್ರು ಇಲ್ಲ, ಇವತ್ತು ಕೆಲಸ ಬಿಟ್ಟು ಅದೇ ಹೋಗ್ಬಿಡ್ತಾವ ಅಣ್ಣ.
ಹ್ಞೂ ಮತ್ತೆ ಈಗ ಈ ಕೆಲಸದವರು ಬಿಟ್ಟು ಹೋಗ್ತಾರೆ, ಹೋಟ್ಲಿಗೆ ಊಟ ಮಾಡೋಕ್ಕೆ ಬಂದವರು ಬಿಟ್ಟು ಹೋಗ್ತಾರೆ. ಇಲ್ಲಿ ಭಟ್ರೆ ಇಲ್ದಂಗೆ ಆಗಬೇಕು. ಭಟ್ರೆ ಇಲ್ದಂಗೆ ಆದರೆ ತಾನೇ ಅಡುಗೆ ಮಾಡೋದು. ಭಟ್ರು ನೋಡಿ ಹೆಂಗೆ ಮಾಡಿರೋ ಇವ್ರು ಹಿಂಗೈತೆ ಹಿಂಗೈತೆ ಅಂತಾರಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡು ಅದೇ ಹೋಗ್ತಾರೆ. ಆವಾಗ ಗೊತ್ತಾಗುತ್ತೀವ್ರಿ. ಹಾಕ್ಲಿ ಸುಮ್ಮನೆ ಬಾಕಲ ಏನು ಪಾಪ ಅವರಾದ್ರೆ ಇನ್ನೂ ನಾಲ್ಕು ಜನ ಸಹಾಯನ ಮಾಡ್ತಾನೆ. ಈ ನನ್ನ ಮಗ ಹೋಟ್ಲುಗಳ್ದೊಂದು ಊಟ ಹೆಚ್ಚೆ ಕೊಡಲ್ಲ ನಮಗೆ, ಲೋಪರ್ ನನ್ನ ಮಗ. ಅಲ್ಲ ನೀವು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ತಾನೆ. ನನಗೆ ಸ್ವಲ್ಪ ತೆಲನ ಕುಕ್ಕಮಕ್ಕಿಲ್ಲ. ಏನೋ ಕಿಟಕಿ ಇದೆಲ್ಲ ಧೂಳೋರು ಶ್ರೀ, ಫ್ಯಾನ್ ಧೂಳೋರು ಶ್ರೀ, ಅದು ಧೂಳೋರು ಶ್ರೀ, ಇದು ಧೂಳೋರು ಶ್ರೀ ಅಂತ ಹೇಳ್ತಿರ್ತಾನೆ. ಹಂಗೆ ಒಳ್ಳನಲ್ಲ ಇವನು.
ಹಾಳಾಗಿ ಹೋಗ್ಬೇಕೆಲ್ಲನ. ಗ್ಯಾಸ್ ಎಲ್ಲನ ತಿರುವು ಬಿಡೋಣ ಅಂತಂದ್ರೆ ಏನು ಮಾಡ್ತೀವಿ, ವಾರ ಮಾಡೀವ್ರಿ. ಏನಾನ ಸ್ವಲ್ಪ ಗ್ಯಾಸ್ ಲೀಕೇಜ್ ಆಗಿ ಏನಾನ ಆಗ್ಬಿಡ್ಲಿ ಅಂತ ಹೇಳಿ ಮಾಡೋಣ ಅಂತಂದರೆ ಅದು ಹೊರಗೈತೆ ಗ್ಯಾಸ್ ಪೈಪ್ಲೈನು. ಅದೇನೇ ಮಾಡಿದ್ರು ಇದು ಮಾಡೋಕ್ಕೆ ಬರೋಲ್ಲ. ನಾನು ಮೆಕ್ಯಾನಿಕ್ ಮಾಡ್ತೀನಿ, ಆದರೆ ಹೆಂಗೆ ಅಂತ ಗೊತ್ತಾಗಲ್ಲ.
ಈಗ ನಾನು ಕಸ ಹೊಡಿಯೋಕ್ಕೆಲ್ಲ ಹೋಗ್ತೀನಲ್ಲ, ಅದೆಲ್ಲ ಹಾಸಿಗೆಗಳೆಲ್ಲ ನಾ ರೂಮ್ಗಳಿಗೆಲ್ಲ ಲಾಡ್ಜ್ಗಳಿಗೆಲ್ಲ ನಾ ರೂಮ್ಗಳಿದಾವಲ್ಲ, ಹಾಸಿಗೆಗಳೆಲ್ಲ ಹರಿಕ್ ಬಂದಿದ್ದೀನಿ. ಅಲ್ಲಿ ರೂಮ್ ಕೊಟ್ಟಾಗ್ತಾ ಜಗಳ ಮಾಡ್ಕೊಂಬ್ಲೇಳು. ಜಗಳ ಮಾಡ್ಕೊಂಡ್ರೆ ಇನ್ನೊಂದು ಪಟ್ಟು ಅವರು ಯಾರನ್ನ ಬಾಡಿಗೆ ಈಗ ಒಂದು ದಿನ ಬಾಡಿಗೆ ತಮಕ್ ಬರ್ತಾರಲ್ಲ ರೂಮ ಅಂತಾರ ಕೊಟ್ಟು ಜಗಳ ಮಾಡ್ಕೊಂಬ್ಲೇಳು. ಜಗಳ ಮಾಡ್ಕೊಂಡು ಅವ್ರು ಇನ್ನೊಂದು ದಿವಸ ಬರಲ್ಲ ಇಲ್ಲಿಗೆ, ಇದು ಹೋಟ್ಲು ಚೆನ್ನಾಗಿಲ್ಲ, ಇವ್ರು ಹೋಟ್ಲು ಓನರ್ ಒಳ್ಳೆಯರಲ್ಲ, ಉರ್ಕೊಂತಿರ್ತಾನೆ, ನಾವು ಮಾಡಲಿಲ್ಲ ಅಂದ್ರೆ ನಮ್ಮ ಮೇಲೆ ಆಗ್ತಾನೆ ಅಂತೇಳಿ. ಅದಕ್ಕೆ ನಾನು ಎರಡು ಬೆಡ್ಡ ಇವತ್ತು ಬ್ಲೇಡ್ ತಗೊಂಡು ಕೊಯ್ದು ಬಂದಿದ್ದೀನಿ. ಎರಡು ಬೆಡ್. ಅದಕ್ಕೇ ಒಂದು ಇದನ್ನು ಬಾತ್ರೂಮಲ್ಲಿ ಒಂದು ಇದನ್ನು ನಲ್ಲಿ ಬೇರೆ ಕಿತ್ತಿಗೆ ಬಂದಿದ್ದೀನಿ. ಹೋಗ್ಲೇಳು ನೀರೆಲ್ಲ ಫೋಲ್ ಆಗ್ಲೇಳು ಅಂತೇಳಿ ನಲ್ಲಿ ಬೇರೆ ಕಿತ್ತಿಗೆ ಬಂದಿದ್ದೀನಿ. ಎಲ್ಲ ಬೇಗ ಬೇಗ ಎಲ್ಲ ಇದು ಹಾಳಾಗಿ ಹೋಗ್ಲಿ ಅಂತೇಳಿ ಮಾಡ್ತಾಯಿದ್ದೀನಿ. ನಾನೇನಿಲ್ಲ, ನಾನು ಎಲ್ಲರ ಪಾಪ ಗೊತ್ತಾಗ್ದಿಲ್ದಂಗೆ ಈಗ ರೂಮ್ ಒಳಗೇನು ಕ್ಯಾಮ್ರಾಗಳಿಕ್ಕಿಲ್ಲ. ರೂಮ್ ಒಳಗೆ ಯಾರು ಕ್ಯಾಮ್ರಾಗಳಿಕ್ತಾರೆ? ರೂಮಿಂದ ಹೊರಗೆ ಅಷ್ಟೇನೆ. ನಾನೀಗ ಹೋಗ್ತೀನಿ, ನನ್ನ ಪಾಡಿಗೆ ನಾನು ಕಸ ಹೊಡ್ಕೊಂಡು ಬರೋ ಹೇಳ್ತಾರ ಬರ್ತೀನಿ. ಒಳಗಳದೇನು ಕಾಮಲ್ಲ, ಬರೀ ಹೊರಗಳದ್ದು ಮಾತ್ರ. ಅದಕ್ಕಾಗಿ ನಾವು ನಾನು ನೋಡಿಲಿ ಎಲ್ಲ ಇದು ಮಾಡಿದ್ದೀನಿ. ಹಾಂ, ಹೊರಗಡೆ ಕಾಮತ್ತಷ್ಟೇ, ಹೊರಗೇನು ಮಾಡಲ್ಲ ನಾನು, ಒಳಗೇನೆ. ಹಾಂ, ಬೆಡ್ಗಳು, ಜಿಮ್ಗಳು, ಒಳ್ಳೊಳ್ಳೆ ಫ್ಯಾನ್ಗಳು ಎಲ್ಲ ಇರ್ತವೆ. ಅದಕ್ಕಾಗಿ ಬೆಡ್ಗಳೆಲ್ಲನ ಒಂದಿಷ್ಟು ಬ್ಲೇಡ್ ತಗೊಂಡು ಹಿಂಗೆ ಕೊಯ್ದು ಬಂದಿದ್ದೀನಿ. ಅವ್ರು ರೂಮ್ ಕೊಟ್ಟರ ಹತ್ರ ಅವ್ರು ಜಗಳ ಆಡಬೇಕು ಹಂಗೆ. ಹೆಂಗೈತೆ? ಒಳ್ಳೊಳ್ಳೆ ಐಡಿಯಾ ಮಾಡ್ಬಿಡ್ತೀನಿ ಪಾಪ ನಾನು, ಏನಿಲ್ಲ. ಹಾಂ, ಬೇಗ ಬೇಗ ಹಾಕು ಹಾಕು ಹೇಳ್ತೀನಿ. ನಾವು ಇವತ್ತೇನು ಮಾಡೋದು ಬೇಡ ಬಿಡು ಅಂದ್ಕೊಂಡ್ವಿ, ಯಾಕೆ ಟೈಮ್ ಸಿಕ್ಕಿರೋದನ್ನ ಉಪಯೋಗ ಮಾಡ್ಕೋಬೇಕು, ಯಾರೂ ಇಲ್ಲ. ಅದಕ್ಕೇನೆ ಪಾಪ ಅವ್ರು ಎಷ್ಟು ಒಳ್ಳೆಯವ್ರು, ನಮ್ಗೆ ಎಷ್ಟು ಒಳ್ಳೆ ಮನಸ್ಸಿಂದ ಹೆಂಗೆ ಹೇಳ್ತಾರೆ.
ಹ್ಞೂ ಕಣಮ್ಮ, ಅವ್ರು ನಮಗೆ ಎಷ್ಟು ಇವತ್ತು ಸಹಾಯ ಮಾಡ್ಯಾರ, ಅದು ನೆನೆಸ್ಕೋಬೇಕು. ಯಾರೇ ಆಗಲಿ ಇವತ್ತು ನೆನೆಸ್ಕೊಂಡ್ರೆ ಮಾತ್ರ ಒಂದು ತುತ್ತು ಅನ್ನ. ಅದಕ್ಕೇನೆ ಇಲ್ಲೋಡು, ನಾವು ಏನು ಮಾಡ್ಬೇಕು ಅದನ್ನ ಮಾಡೋಣ ಸುಮ್ಮನಿರಮ್ಮ. ಹಾಂ, ಸುಮ್ಮನೆ ನಾಳೆ ಹೊತ್ನಾಗ ಒಂದಿಷ್ಟು ಮಣ್ಣು ತಾಂಬ. ಮಳ್ಳಿರುತ್ತಲ್ಲ, ಅದನ್ನೆಲ್ಲನ ಕಟ್ಕೊಂಡು ನಿಂದು ಪ್ಯಾಂಟಿನ ಜೋಬ್ನಾಕೋ, ಎಲ್ಲನ ಸೀರೆ ಉಟ್ಕೊಂಬಂದ್ರೆ ಸೆರಗ್ನಾಕೋ, ಎಲ್ಲಾದ್ರೂ ಸ್ವಲ್ಪ ಮಳ್ಳು ಇಟ್ಕೊಂಬರಮ್ಮ. ಸ್ವಲ್ಪ ಮಳ್ಳ ಕವರ ಕಟ್ಕೊಂಡು ಇಕ್ಕೊಂಡು ಬಾ. ಅದನ್ನೊಂದು ಸ್ವಲ್ಪ ಉದ್ರಸಕ್ಕಾಗುತ್ತೆ, ಕರಿ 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 ಅನ್ಬೇಕು.
ಪಿಜ್ಜಾ ಪಿಜ್ಜಾದ್ರೆ ಕುದ್ರಿಸ್ಬೇಕು. ಪಿಜ್ಜಾ ಮಾಡ್ತಾರಲ್ಲ, ಪಿಜ್ಜಾದ್ರಕ್ಕೆ ಮಳ್ಳು ಹಾಕ್ಬೇಕು. ಪಿಜ್ಜಾ ತಿಂಬಕ್ಕೆ ಬಂದಾರು ಮಕ್ಕೆಸಿಬೇಕು, ಆ ಓನರ್ ಮಕ್ಕೆಸ್ತು ಹೋಗ್ಬೇಕು. ತಗೊಳ್ಳೋಣ ಇನ್ನ ನಿನ್ನ ಪಿಜ್ಜಾನು ಬೇಡ, ನಿನ್ನ ಇದು ಬೇಡ ಅಂತೇಳಿ ತೆಗೆದು ಎಸಿಬೇಕು. ಹಂಗೆ ಮಾಡ್ಬೇಕು. ಮಳೆ ತರ್ಬೇಕಲ್ಲ ನಾಳೆಯಿಂದನ. ಒಂದಿಟ್ಟು ತರೋಣ. ಇವಾಗ ಹೋದ್ರೆ ಯಾಕೆ ಸುಮ್ಮನೆ ಹೊರಗೆ ಆಗಲ್ಲ ಹೊರಗೆ ಹೋಗ್ತೀರಾ ಅಂತಾರೆ. ಅವನು ವಾಚ್ಮ್ಯಾನ್ ಬೇರೆ ನೋಡ್ತಿರ್ತಾನೆ, ಅದಕ್ಕೇನೆ ಒಂದಿಷ್ಟು ಮಳ್ಳ ತರೋಣ ಸುಮ್ಕಿರು. ಮಳ್ಳು ತಗೊಂಬಂದ್ರೆ ಗೊತ್ತಾಗುತ್ತೆ, ಮಳ್ಳು ತರಲಿಲ್ಲ ಅಂತಂದರೆ ಗೊತ್ತಾಗಲ್ಲ. ಮಳ್ಳು ತಗೊಂಬಂದು ನಾಳೆ ಕೆಸರಿಗೆ ಕರಿ ಕರಿ ಅಮ್ಮಂಗೆ ಮಾಡಬೇಕು. ಯಪ್ಪ ಇದೇನಪ್ಪ ಇದು ಹಿಂಗೆ ಕರಿ ಕರಿ ಅಂಬುತ್ತೆ ಅನ್ಬೇಕು. <laughs> ಬಂದರೆಲ್ಲ ನಮ್ಮ ಕರಿ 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 ಅನ್ಬೇಕು.
ಅಯ್ಯೋ, ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಯಾರು ತಿನ್ನಲ್ಲ ಕಣಮ್ಮ. ನಾವು ಹಂಗೆ ಅನ್ಕೊಂತೀವಿ ಅಷ್ಟೇ, ಯಾರು ತಿಂಬಲ್ಲ. ಒಂದಿಟ್ಟು ಏನಾನ ಹೆಚ್ಚು ಕಮ್ಮಿ ಆಗೈತೆ ಅಂದರೆ ತಗೊಂಡೋಗಿ ನಿನ್ನ ಚಿಕೆ ನಿನ್ನ ನಿನ್ನ ನೀನು ಬೇಡ, ನಿಂದಿದು ಬೇಡ ಅಂತ ಕಳಿಸ್ಬಿಡ್ತಾರೆ.
ನಾಳೆಗೆ ಮಾಡೋಣ ಸುಮ್ಮನೆ. ನಮ್ಮ ಮನೆಯಾಗೆ ಪಾಪ ಗೋರು ಬಿದ್ನರ್ಕಾಯ್ದು ಖಾರದ ಪುಡಿ ಐತೆ, ಅದನ್ನ ಇಟ್ಟು ತರಬೇಕು. ಇದಕ್ಕೆ ಖಾರ ಇಲ್ಲ ಕಣ, ಓಟೋ ಇದ್ರು ಅಲ್ಲಿ ತಿರ್ಗಿ ಓಟೊಂದಿತ್ತು, ಇಲ್ಲಿ ಏನಾಯ್ತು ಅಂತ ಅವ್ನು ತಿರ್ಗಿ ಭಟ್ರು ಕೇಳ್ತಾನೆ. ಅದಕ್ಕೆ ನಮ್ಮ ಮನೆಗಳ್ದೊಂದು ಇಟ್ಟು ತರಬೇಕು, ಒಂದಿಟ್ಟು ತಂದು ಹಾಕಬೇಕು. ಖಾರ ಅಂದ್ರೆ ಖಾರ ಐತದಂದ್ರೆ ಸಖತ್ತು ಖಾರ ಐತೆ. ನಾನು ಗೋರು ಬಿದ್ನರ್ಕಾಯ್ದ ಮಾಡಿಸಿದ್ನಲ್ಲ, ಕೆಂಪಗಿರಲ್ಲ ಅದು, ಒಂದು ಸ್ವಲ್ಪ ವೈಟ್ ಥರ ಬರುತ್ತೆ, ಒಂದು ಜಾಸ್ತಿ ಕೆಂಪು ಬರೋದಿಲ್ಲ ಅದು, ಅದೊಂಥರ ಕಲರ್ ಬರುತ್ತೆ ಗೋರು ಬಿದ್ನರ್ಕಾಯಿ. ಅದಕ್ಕೆ ಅದೊಂದು ಇಷ್ಟ ತಗೊಂಬಂದು ಹಾಕ್ಬೇಕು. ಮಾಡ್ತೀನಿ, ಇನ್ನೂ ಮಾಡ್ತೀನಿ. ಇನ್ನೂ ಏನೇನೋ ನನ್ನ ಪ್ಲ್ಯಾನ್ಗಳಿದಾವೆಲ್ಲ ಮಾಡಿಬಿಡ್ಬೇಕು ಕಣ್ ಪಾಪ. ಒಟ್ನಲ್ಲಿ ಗೊತ್ತಾಗಬಾರ್ದು ಅಷ್ಟೇ. ನಾವು ಮಾಡ್ತಾಯಿದ್ದೀವಿ, ನಮಗೆ ಅವ್ರು ಹಿಂಗೆ ಹೇಳ್ಕೊಟ್ಟವ್ರೆ, ನಾವು ಹಿಂಗೆ ಮಾಡ್ತಾ ಇರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು.
ಏ ಗೊತ್ತಾಗಲ್ಲ ಬಿಡು, ಹತ್ತಿಪ್ಪಲ್ರಾಗ ಆಗಿದ್ರು ನಮ್ಮನ್ನು ಕಂಡು ಹಿಡಿಯೋಕ್ಕಾಗಲ್ಲ. ನಾವು ಅವ್ರ ಒಳ್ಳೆ ರೀತಿ ಮಾತಾಡಬೇಕು. ಅವ್ನು ಬಂದಾಗ, ಓನರ್ ಬಂದಾಗ ಸ್ವಲ್ಪ ನಯಸ ಮಾತಾಡು.
ನಾ ಎಸ ಮಾತಾಡ್ಬೇಕು ಅಂತಾಗೆ, ಏ ಹಂಗೆ ಹಿಂಗೆ ನಾವು ಭಾಳ ಚೆನ್ನಾಗಿದೀವಿ ಅಂತೇಳಿ ಮಾತಾಡಬೇಕು. ನಾವು ನೀವು ಒಳ್ಳೆಯವರು ಅಂತ ಅವನ್ನೊಂದಿಟ್ಟು ಏರಿಸ್ಬೇಕು. ಅವನ್ನೊಂದಿಟ್ಟು ಆಗ ನುಗ್ಗೆ ಮರ ಕರೆಂಟ್ ಕಂಬ ಹತ್ತಿಸ್ಬೇಕು ಅವನ್ನ. ಏ ಓನರ್ ಭಾಳ ಒಳ್ಳೆಯವರು, ಅದಕ್ಕೆ ಹಿಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಮಾತಾಡಬೇಕು.
ಯಪ್ಪ, ನೋಡ್ರಿ ಎಂತೆಂಥವ್ರು ಇರ್ತಾರೆ. ಎಲ್ಲೋದ್ರೂ ಯಾವ ರೂಪದಾಗ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮೈಯೆಲ್ಲ ಎಚ್ಚರಿಕೆ ಇದ್ದರೆ ಮಾತ್ರ ಇವಾಗಿನ ಕಾಲದಲ್ಲಿ ಮುಂದುವರಿಯೋಕ್ಕಾಗೋದು. ಯಾರು ನನ್ನ ಹತ್ರ ಕಾಲು ಎಳಿತಿರ್ತಾರೆ, ಹೆಂಗೆ ಬೇಕಾದ್ರೂ ಕಾಲು ಎಳಿತಾರೆ, ಹೆಂಗೆ ಯಾವ್ಯಾವ ಥರ ಇದು ಮಾಡ್ತಾರೆ ಅಂತೇಳಿ ನೋಡಿ. ಆ ರೀತ ಅನ್ನೋಳು ಇವ್ರಿಗೆ ಹೇಳ್ಕೊಟ್ಟು ಹೆಂಗೆ ಮಾಡಿದ. ಇವಾಗ ಸಿಗೆ ಬಿದ್ರಿ ತಾಯಿ ಮಗ ಇಬ್ಬರೂ ಇನ್ಮೇಲೆ ಇರೋದು. ನೋಡ್ತಾ ಇರಿ, ನೆನನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.